ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ DK blogger. ನಾವು ಈ ವಿಡಿಯೋದಾಗ ಏನು ತೋರ್ಸತ್ತೇವೆ ಅಂದ್ರೆ, ನಾವು ಹಿಂದಿನ ವಿಡಿಯೋದಾಗ ಹಲಸಿಯ ದೇವಸ್ಥಾನವನ್ನು ತೋರಿಸಿದ್ವಿ, ಅದು ಕದಂಬರ ಸ್ಥಾಪನೆ ಮಾಡಿದ್ದು. ಮತ್ತು ಈ ವಿಡಿಯೋದಲ್ಲಿ ಆ ದೇವಸ್ಥಾನದಿಂದ ಒಂದು 100 ಮೀಟರ್ ದೂರದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದು ಕೂಡ ಕದಂಬರೇ ನಿರ್ಮಾಣ ಮಾಡಿದ್ದು. ಅದರ ಹೆಸರು ಸುವರ್ಣೇಶ್ವರ ದೇವಸ್ಥಾನ ಅಂತ ಅದರ ಹೆಸರಿದೆ. ಈ ಒಂದು ವಿಡಿಯೋದಲ್ಲಿ ಆ ದೇವಸ್ಥಾನ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ಅಂತ. ಮತ್ತು ಇದನ್ನು ಕೂಡ ಕದಂಬರೇ ಸ್ಥಾಪನೆ ಮಾಡಿದ್ದಾರೆ. ಈಗ ಅಲ್ಲಿ ಹೋಗಿ ಆ ದೇವಸ್ಥಾನ ಯಾವ ರೀತಿ ಐತೆ ಅಂತ ನಿಮಗೂ ತೋರಿಸ್ತೀನಿ ಅಂತ ಬನ್ನಿ.
ಈ ಒಂದು ಸುವರ್ಣೇಶ್ವರ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ, ಸುವರ್ಣೇಶ್ವರ ದೇವಸ್ಥಾನವು ಹಲಸಿ ಮತ್ತು ಸುತ್ತಮುತ್ತಲಿನ ಕದಂಬರ ನಾಲ್ಕು ಪ್ರಸಿದ್ಧ ದೇವಾಲಯಗಳಲ್ಲಿ ಎರಡನೇದಾಗಿದೆ. ಸ್ಥಳೀಯವಾಗಿ ಸುವರ್ಣೇಶ್ವರ ಎಂದು ಕರೆಯಲ್ಪಡುವ ಈ ದೇವಾಲಯವು ಗ್ರಾನೈಟ್ ಕಲ್ಲಿನಿಂದ ನಿರ್ಮಿಸಲಾಗಿದ್ದು ಏಕಕೂಟ ರಚನೆಯಾಗಿದೆ ಮತ್ತು ಯೋಜನೆಯಲ್ಲಿ ಗರ್ಭಗೃಹ, ಅರ್ಧ ಮಂಟಪ ಮತ್ತು 4 ಸ್ತಂಭಗಳನ್ನು ತೆರೆದು ನವರಂಗಗಳಿವೆ. ಗರ್ಭಗೃಹದೊಳಗೆ ಬೃಹತ್ ಲಿಂಗವನ್ನು ಇರಿಸಲಾಗಿದೆ. ನವರಂಗ ಮಂಟಪದ ಕರ್ಣನೋಟ ಇದು ದೇವರ ಗೌರವಾರ್ಥವಾಗಿ ನೃತ್ಯ ಪ್ರದರ್ಶನಕ್ಕಾಗಿ ಮೀಸಲಾದ ದೇವಾಲಯದ ವೇದಿಕೆಯಾಗಿದೆ. ದಕ್ಷಿಣ ಪ್ರವೇಶ ದ್ವಾರದಿಂದ ನವರಂಗ ಮಂಟಪದ ನೋಟ ದೇವಾಲಯವು ಪೂರ್ವ ಪಶ್ಚಿಮ ಅಕ್ಷದಲ್ಲಿ ಯೋಜನೆಯಲ್ಲಿ ಸೀಮಿತೆಯಾಗಿದೆ. ಈಗ ಈ ದೇವಸ್ಥಾನದ ಸ್ಥಿತಿ ಹೇಗಿದೆ ಅಂದ್ರೆ, ಈಗಿನ ಕಾಲದಲ್ಲಿ ತುಂಬಾ ಅಪೂರ್ಣ ಸ್ಥಿತಿ ವ್ಯವಸ್ಥೆಯಲ್ಲಿದೆ ಮತ್ತು ಶಿವನ ಮುಂದಿನ ಮೂಲ ನಂದಿ ವಿಗ್ರಹವು ತುಂಬಾ ಹಾಳಾಗಿದೆ. ಇಲ್ಲಿ ಈ ದೇವಸ್ಥಾನಕ್ಕೆ ಅಭಿವೃದ್ಧಿಯ ಅವಶ್ಯಕತೆ ಬಹಳ ಇದೆ. ಮತ್ತು ನೀವು ಒಂದ್ಸಲ ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಆಗಲಿ ನಿಮ್ಮ ಫ್ಯಾಮಿಲಿ ಜೊತೆ ಆಗಲಿ ಒಂದ್ಸಲ ವಿಸಿಟ್ ಮಾಡಿ. ಮತ್ತು ಈ ದೇವಸ್ಥಾನ ಇದರ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟೆ, ನೀವು ಒಂದ್ಸಲ ವಿಸಿಟ್ ಮಾಡಿ. ಮತ್ತೆ ಇದಕ್ಕಿಂತ ಮೊದಲು ಇದ್ರದ ಇನ್ನೊಂದು ದೇವಸ್ಥಾನ ಹಲಸಿ ಒಳಗೆ ಐತಿ, ಅದ್ರ ಹೆಸರು ಹಲಸಿ ದೇವಸ್ಥಾನ ಅಂತ. ಅದ್ರದ್ದು ವಿಡಿಯೋ ಮೊನ್ನೆ ಹಾಕೇನಿ, ಅದ್ರದ್ದು ಡಿಸ್ಕ್ರಿಪ್ಷನ್ ಅದ್ರ ಲಿಂಕ್ ಕೊಟ್ಟೇನಿ. ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ಈಗ ಹೋಗಿ ನೋಡ್ರಿ. ಮತ್ತ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಹೋಗಿ ಚೆಕ್ ಮಾಡಿ. ಮತ್ತ ನೀವು ಗೂಗಲ್ನಲ್ಲಿ ವಿಕಿಪೀಡಿಯಾನಲ್ಲಿ ಹುಡುಕಿದ್ರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಸಿಗ್ತದೆ. ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ. ಮತ್ತೆ ನೀವು ಒಂದ್ಸಲ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಲಿ ನಿಮ್ಮ ಫ್ಯಾಮಿಲಿ ಜೊತೆ ಆಗಲಿ ಇಲ್ಲಿ ವಿಸಿಟ್ ಮಾಡ್ರಿ.
ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.